ವಿನಯ ಪ್ರಸಾದ್ ರೌದ್ರಾವತಾರ ನೋಡಿ ಆ, ಸೃಜನ್ ಲೋಕೇಶ್ ಶಾಕ್. ಎಲ್ಲರಿಗೂ ಪಟು ಕನ್ನಡ ಟಿ ವಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತೀವಿ. ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ವಿನಯ್ ಪ್ರಕಾಶ್ ಅವರು ಹಲವು ವರ್ಷಗಳಿಂದ ನಟ ಆ, ನಟನ ಆ, ವೃತ್ತಿಯಲ್ಲಿ ಬ್ಯುಸಿ ಇದ್ದಾರೆ. ಅವರು ಎಂಥದೇ ಪಾತ್ರ ಕೊಟ್ಟರೂ ಅದನ್ನು ತ- ಮಾಡಿ ತೋರಿಸಲು ಸೈ ಎಂದು ಆ, ಅನಿಸಿಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಈಗ ಅವರು ಮಜಾ ಟಾಕೀಸಿಗೆ ಬಂದಿದ್ದರು. ಅಲ್ಲಿ ಅವರು ತಮ್ಮ ನಟನೆ ಎಂಥದ್ದು ಎಂಬುದನ್ನು ಮಾಡಿ ತೋರಿಸಿದ್ದಾರೆ. ಇದನ್ನು ನೋಡಿ ಎಲ್ಲರೂ ಆ, ಫಿದಾ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಸೃಜನ್ ಲೋಕೇಶ್ ಅಂತೂ ಆ, ಅವರ ನಟನೆ ನೋಡಿ ಶಾಕ್ ಆಗಿದ್ದಾರೆ ಅಂತಲೇ ಹೇಳ್ಬೋದು ಗೈಸ್. ಈ ಶೋ ಅಲ್ಲಿ ನಾನು ಕೂಡ ಸ್ವಲ್ಪ ನೋಡಿದೆ, ಆ, ಸ್ವಲ್ಪ ಇಂಟ್ರೆಸ್ಟಿಕ್ ಆಗಿತ್ತು ಅಂತಲೇ ಹೇಳ್ಬೋದು. ಆ, ನೀವು ನೋಡಿದರೆ ಕಮೆಂಟ್ ಮಾಡಿ, ನೋಡಲಿಲ್ಲ ಅಂತೇಳಿದರೆ ಕೆಲ ಇನ್ನೊಮ್ಮೆ ನೋಡಿ ಅಂತೇಳಿ. Love you so much guys, thank you. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಹೀಗೆ ಸಪೋರ್ಟ್ ಮಾಡಿ, ಎಲ್ಲರ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ love you so much. Padu Kannada T ವಿಯನ್ನು ಇನ್ನಷ್ಟು ಬೆಳೆಸಿ.